ಈಗ ನಾನು ಅರವತ್ತು ಪರ್ಸೆಂಟ್ನ ಒಂದು ಚರ್ಚೆಯನ್ನು ಮಾಡಿದೆ, ದಾಖಲೆ ಕೊಡಿ ಅಂತ ಹೇಳಿದ್ರು ಸರ್ಕಾರದಲ್ಲಿ ಮುಖ್ಯಮಂತ್ರಿಗಳು. ಈಗ ಹಂಗಾಮಿ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅಧ್ಯಕ್ಷರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಪರ್ಸೆಂಟೇಜ್ ಇದೆ ಅಂತಕ್ಕಂಥ ಅವರೇ ಹೇಳಿದ್ದಾರೆ, ನಾನು ಹೇಳೋದಲ್ಲ, ಅವರೇ ಹೇಳ್ತಾ ಇದ್ದಾರೆ. ಅದಕ್ಕಿಂತಲೂ ದಾಖಲಾತಿ ಬೇಕಾ ಮುಖ್ಯಮಂತ್ರಿಗಳಿಗೆ? ಈಗ ಕ್ಯೂನಿಕ್ಸ್ದು ತಪ್ಪು ಯಾರು ಮಾಡಿದ್ದಾರೆ, ತಪ್ಪು ಮೇಲೆ ಆ್ಯಕ್ಷನ್ ತಗೊಳ್ಳಿ. ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೇಳೋದು ಅಷ್ಟೇ, ಅದು ಯಾರೋ ಈಗ ಚೇರ್ಮನ್ ಮಾಡ್ಕೊಂಡಿದ್ರಲ್ಲ ಎಮ್ ಎಲ್ ಎ ಅವು ಶರತ್ ಬಚ್ಚೇಗೌಡ್ರ ಅವ್ರಿಗೆ ಹೇಳೋದು ಅಷ್ಟೇ, ನೀವು ತಪ್ಪು ಮಾಡದಂಥವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ಹದಿನೆಂಟು ತಿಂಗಳಿಂದ ನೀವು ಅಲ್ಲಿ ಕೆಲಸ ಮಾಡದಂಥದ್ದಕ್ಕೆ ಪೇಮೆಂಟ್ ಕೊಡದೆ ಹೋದರೆ ಅವ್ರ ಬದುಕೇನಾಗಬೇಕು ಆ ಕುಟುಂಬಗಳದ್ದು? ಅಲ್ಲಿ ಯಾರು ತಪ್ಪು ಮಾಡಿದ್ದ ನಮ್ಗೆ ಏನು ಮಾಡ್ತೀರಾ ಮಾಡ್ಕೊಳ್ಳಿ. ಇಲ್ಲ ಅದರಲ್ಲಿ ಜನಪ್ರತಿನಿಧಿಗಳು ಯಾರಾದರೂ ದುರ್ವ್ಯವಹಾರ ಮಾಡಿದರೆ ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ನಿಮ್ಗೆ ತನಿಖೆ ನಡೆಸಿ ವಾಸ್ತವಾಂಶವನ್ನು ಹೊರಗೆ ತರಲಿಕ್ಕೆ ಎಷ್ಟು ತಿಂಗಳು ಬೇಕು ನಿಮಗೆ, ಇಲ್ಲ ವರ್ಷಗಳು ಬೇಕು? ಇದು ನಾನು ಕೇಳ್ತಕ್ಕಂಥದ್ದು. ಈಗ ಮೂವತ್ತೆರಡು ಸಾವಿರ ಕೋಟಿ ಪೇಮೆಂಟ್ ಕೊಡಬೇಕು, ಒಂದು ವಾರ ಗಡುವು ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಆ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನ ಮತ್ತು ಆ ಗುತ್ತಿಗೆದಾರರಿಗೆ ಹೇಳ್ತಕ್ಕಂಥದ್ದು, ಇವತ್ತು ಈ ರಾಜ್ಯವನ್ನು ಸಂಪೂರ್ಣವಾಗಿ ಏನು ಕೂಲಗೇಡಿಸಿದ್ದಾರೆ. ಪಾಪ ಹೇಳ್ತಾರೆ ಏನು ಕುಮಾರಸ್ವಾಮಿ ಹರಿಶ್ಚಂದ್ರನ, ನಾನು ಎಲ್ಲೋ ಹರಿಶ್ಚಂದ್ರ ಅಂತ ಹೇಳ್ಕೊಂಡಿಲ್ಲ. ನಾನು ಎಂದೂ ಸಹ ನನ್ನ ಕಾಲದಲ್ಲಿ ಈ ರೀತಿಯ ಮುಜುಗರ ಆಗಲಿ, ಈ ರೀತಿಯ ಒಂದು ಜನಸಾಮಾನ್ಯರಿಗೆ ತೊಂದರೆ ಯಾವುದೇ ಫೀಲ್ಡಲ್ಲಿರಲಿ ತೊಂದರೆ ಕೊಡ್ತಕ್ಕಂಥ ಕೆಲಸ ಎರಡು ಬಾರಿನೂ ಮಾಡಿಲ್ಲ. ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗಲೂ ಮಾಡಿಲ್ಲ, ಬಿ ಜೆ ಪಿ ಜೊತೆ ಮಾಡಿದಾಗಲೂ ಮಾಡಿಲ್ಲ. ಈಗ ಅವ್ರು ಹೇಳ್ತಾರಲ್ಲ, ಪ್ರಿಯಾಂಕ್ ಖರ್ಗೆ ಮತ್ತಿನ್ಯಾರು ಹೇಳಿದ್ರಲ್ಲ, ದುಡ್ಡೇ ಹಿಡಿದೆ ಇವತ್ತು ನಮ್ಮ ತಲೆ ಮೇಲೆ ಏರ್ಬಿಟ್ಟು ಹೋಗಿದ್ದಾರೆ ಈ ಸಾಲ ದೊರೆನ ಅಂತ ಹೇಳಿದ್ದಾರೆ. ಯಾವುದೇ ಸರ್ಕಾರಗಳು ಬಂದಾಗಲೂ ಹಿಂದಿನ ಸರ್ಕಾರದ ಅಭಿವೃದ್ಧಿ ಪೂರಕವಾದಂಥ ಒಂದು ತೀರ್ಮಾನಗಳು ಮಾಡಿದಾಗ ಮುಂದೆ ಬರ್ತಕ್ಕಂಥ ಸರ್ಕಾರಗಳು ಪೇಮೆಂಟ್ ಕೊಡಲೇಬೇಕಾದಂಥದ್ದು ಸರ್ಕಾರದ ಜವಾಬ್ದಾರಿ. ಹಿಂದೆ ಇದ್ದಂಥ ಸರ್ಕಾರಗಳು ಅವ್ರ ಮನೆಗೇನು ತಗೊಂಡೋಗಿಲ್ಲ, ಅಭಿವೃದ್ಧಿ ಪೂರ್ವಕವಾದಂಥ ತೀರ್ಮಾನಗಳು ಮಾಡ್ಕೊಂಡಿದ್ದಾರೆ. ಇದಕ್ಕಿಂತಲೂ ಕೆಟ್ಟ ಒಂದು ತೀರ್ಮಾನ ಸಿದ್ದರಾಮಯ್ಯನ ಕಾಲದಲ್ಲಿ ಇದೇ ಲೋಕೋಪಯೋಗಿ ಮಂತ್ರಿಗಳಿದ್ದರು ನಮ್ಮ ಮಹದೇವಪ್ಪನವರು. ಚುನಾವಣೆ ಘೋಷಣೆ ಆಗೋದಕ್ಕಿಂತ ಮುಂಚೆ ಕೊನೆ ಹಂತದಲ್ಲಿ ಲೋಕೋಪಯೋಗಿ ಇಲಾಖೆಯಲ್ಲಿ ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಗುತ್ತಿಗೆದಾರಿ ಕೊಟ್ಟರು, ಮಾಡ್ಕೊಳ್ಳಿ ಅಂತ ಹೇಳಿ.
ಫೈನಾನ್ಸ್ ಅಪ್ರೂವಲ್ ಇಲ್ಲ, ಗೌರ್ಮೆಂಟ್ ಇಶ್ಯೂ ಆಗಿಲ್ಲ, ಜಿಯೋ ಇಶ್ಯೂ ಆಗಿಲ್ಲ. ಸಾವಿರದ ಏಳ್ನೂರು ಕೋಟಿ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿದ್ದಾರೆ, ಏನೂ ಇಲ್ಲ. ಅದ ಇದಾದ ಮಾಡಿರ್ತಕ್ಕಂಥದ್ದಕ್ಕೆ ಸರ್ಕಾರದಿಂದ ಏನೂ ಅವರಿಗೆ ಅನುಮತಿ ತೀರ್ಮಾನಗಳಾಗಿಲ್ಲ. ಅಂಥ ಸಬ್ಜೆಕ್ಟ್ ನನ್ನ ಮುಂದೆ ಬಂತು ಎರಡು ಸಾವಿರದ ಹದಿನೆಂಟು ಇದೇ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದಾಗ. ಸಾವಿರದ ಏಳ್ನೂರು ಕೋಟಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಇಲ್ಲ, ಜಿಯೋ ಇಶ್ಯೂ ಆಗಿಲ್ಲ, ಸ್ವೇಚ್ಛಾಚಾರ ಕೊಟ್ಟರು, ಕಮಿಷನ್ ಹೊಡ್ಕೊಂಡ್ರು ಎಲೆಕ್ಷನ್ ಟೈಮ್ನಲ್ಲಿ ಸಾವಿರದ ಏಳ್ನೂರು ಕೋಟಿ. ಅದನ್ನು ಕ್ಲಿಯರ್ ಮಾಡ್ತಕ್ಕಂಥದ್ದಕ್ಕೆ ನಾವು ತೀರ್ಮಾನ ಮಾಡದೆ ಹೋಗಿದ್ರೆ ಅವತ್ತು ಯಾರು ಕೆಲಸ ಮಾಡಿದ್ರು ಗುತ್ತಿಗೆದಾರರು ಎಲ್ಲರೂ ಅವತ್ತು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಬರೋರು. ನೀವು ಮಾಡಿದ್ದು ಇದೇ ಕೆಲಸನೇ ಮಾಡ್ಕೊಂಬಂದಿದ್ದೀರಿ. ಪದೇ ಪದೇ ನನ್ನ ಹೆಸರನ್ನ ತರಬೇಡಿ. ನಾನು ಇವ ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಎಂದೂ ಸಹ ಎಲ್ ಒ ಸಿ ರಿಲೀಸ್ ಮಾಡ್ತಕ್ಕಂಥ ಸಂದರ್ಭ ಇರ್ಬೋದು, ಅವಾರ್ಡ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಎಂದೂ ಯಾರಿಗೂ ತೊಂದರೆ ಕೊಟ್ಟವನಲ್ಲ.
ಇವರು ಉದ್ದೇಶಪೂರ್ವಕವಾಗಿ ಕಮಿಷನ್ಗೋಸ್ಕರ.
ಈ ಸರ್ಕಾರಗಳು ಈ ಸರ್ಕಾರಗಳೇನು ನಡೀತಾ ಇದೆ ಇವತ್ತು ಈ ಮಟ್ಟದಲ್ಲಿ, ಇವತ್ತು ಸಾರ್ವಜನಿಕರ ಹಣ ಲೂಟಿ ಆಗ್ತಾ ಏನಿದೆ, ಗುತ್ತಿಗೆದಾರರಿಗೆ ಒಂದು ಮನವಿ ಮಾಡ್ತೇನೆ, ನೀವು ನಿಜಕ್ಕೂ ಈ ರಾಜ್ಯ ಉಳಿಸ್ಬೇಕು ಅಂತಕ್ಕಂಥದ್ದು ಗುತ್ತಿಗೆದಾರರಲ್ಲಿ ಒಂದು ಒಗ್ಗಟ್ಟಿದ್ರೆ ಒಂದು ವರ್ಷ ಯಾರೂ ಕೆಲಸ ಮಾಡಬೇಡಿ. ಕರ್ಕೊಂಬರ್ಲಿ, ಆಂಧ್ರದವ್ರನ್ನ ಕರ್ಕೊಂಬಂದು ಮಾಡಿಸ್ತಾರೋ ಯಾವುದೋ ಪ್ಯಾಕೇಜ್ ಕೊಡ್ತಾರಲ್ಲ, ಬರಲಿ, ಯಾರು ಬಂದು ಮಾಡ್ತಾರೆ. ನಿಮಗೆ ಈ ರಾಜ್ಯದ ಬಗ್ಗೆ, ಈ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಇಂಥ ಕೆಟ್ಟ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಗುತ್ತಿಗೆದಾರರಿಗೆ ಕೈ ಜೋಡಿಸಿ ಮನವಿ ಮಾಡೋದು, ನೀವು ನಿಮ್ಮಲ್ಲಿ ಗುಂಪು ಮಾಡ್ಕೊಂಡು ನಿಮ್ಮಲ್ಲೇ ಒಡಕ್ ಬಂದರೆ ನಿಮ್ಮನ್ನೇ ಉಪಯೋಗ ಮಾಡ್ಕೋತಾರೆ ಇವರು, ದುರುಪಯೋಗ ಪಡಿಸ್ಕೋತಾರೆ. ಅದರಿಂದ ಇವತ್ತೇನು ಕಷ್ಟ ಅನುಭವಿಸ್ತಾ ಇದ್ದೀರಿ, ಇದೆಲ್ಲ ಸರಿಯಾಗಬೇಕು, ಕ್ಲೀನ್ ಆಗಬೇಕು ಅನ್ನೋದಿದ್ರೆ ಒಂದು ವರ್ಷ ಯಾರೂ ಗುತ್ತಿಗೆ ತಗೋಬೇಡಿ, ಕೆಲಸ ಮಾಡಬೇಡಿ, ನಿಲ್ಲಿಸ್ಬಿಡಿ. ಯಾಗೂ ಏನು ಕೆಲಸ ಏನು ಕೊಡ್ತಾ ಇಲ್ಲ. ನೀವು ಕೇಳ್ತಿರೋದು ಈ ಸರ್ಕಾರ ಬಂದ ಮೇಲೆ ಕೆಲಸ ಮಾಡ್ತೀರ, ಮಾಡಿರೋದಕ್ಕೆ ದುಡ್ಡು ಕೊಡಿ ಅಂತ ಕೇಳ್ತಿಲ್ಲ, ಹಿಂದಿನ ದುಡ್ಡು ಕೇಳ್ತಾ ಇದ್ದೀರಿ. ಕೂತ್ಕೊಳ್ಳಿ, ಇಷ್ಟ ಏನು ಮಾಡಬೇಕು ಪ್ರತಿಭಟನೆ ಮಾಡಿ ಶಾಂತ ರೀತಿಯಿಂದ. ಯಾರೋ ಆತ್ಮಹತ್ಯೆಗೆ ಶರಣಾಗಬೇಡಿ. ದಯಾಮರಣಕ್ಕೆ ಯಾಕೆ ಅರ್ಜಿ ಹಾಕತ್ತೀರಿ? ನೀವು ತಪ್ಪು ಮಾಡಿದ್ದೀರಾ ದಯಾಮರಣಕ್ಕೆ ಅರ್ಜಿ ಹಾಕೊಳ್ಳೋರು? ತಪ್ಪು ಸರ್ಕಾರದಲ್ಲಾಗಿದೆ, ಅದರ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಒಂದು ನಿಮ್ಮಲ್ಲಿ ಆ ಒಂದು ದೃಢ ನಿರ್ಧಾರ ಮಾಡ್ತಕ್ಕಂಥದ್ದು ನಿಮ್ಮ ಕೈಲಿದೆ. ನೀವೇನು ಭಿಕ್ಷುಕರಲ್ಲ. ಕೆಲಸ ಮಾಡಿದ್ದೀರಿ, ಕೆಲಸ ಪೇಮೆಂಟ್ ಕೊಡಿ ಅಂತ ಕೇಳ್ತಾ ಇದ್ದೀರಿ. ಅದಕ್ಕೆ ದಯಾಮರಣ ಮಕ್ಕ ಏನಾದರೂ ಕೊಡಿ, ಇಲ್ಲ ಪೇಮೆಂಟ್ ಕೊಡಿ ಅಂತ ಕೇಳೋದು ಯಾಕೆ ಕೇಳ್ತೀರಿ? ನಿಮ್ಮಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡಿದರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡದೇ ಇರೋರು ಭಾಳ ಜನ ಇದ್ದಾರೆ. ಯಾವ ಥರ ಕೆಲಸನೇ ಮಾಡದೆ ಬಿಲ್ ಬಿಲ್ ಮಾಡ್ಕೊಂಡು ದುಡ್ಡು ಹೊಡೆದಿರೋರು ಅವರ ಅಧಿಕಾರಿಗಳು, ಕೆಲವು ದೊಡ್ಡ ದೊಡ್ಡ ಕುತ್ತಿಗೆದಾರಗಳಿದ್ದಾರೆ.
ಅದೋ ಒಂದು ವರ್ಗ ಇದೆ. ಅದರಿಂದ ಇಂಥ ಒಂದು ಪರಿಸ್ಥಿತಿ ಏನಿದೆ, ಪ್ರಿಯಾಂಕ್ ಖರ್ಗೆ ಅವರೇ, ನಿಮ್ಮ ಉಡಾಫೆ ಹೇಳಿಕೆಗಳಿದೆಯಲ್ಲ, ಆ ಹೇಳಿಕೆಗಳು ಬಿಡಿ. ಏನೇನಾಗಿದೆ ಇದನ್ನು ಸರಿಪಡಿಸ್ಕೊಳ್ಳೋಕೆ ಪ್ರಯತ್ನ ಪಡಿ.
ಸರ್, ಈಗ ಗುತ್ತಿಗೆದಾರರೇನಾದ್ರು ಒಟ್ಟಾಗಿ ಬಂದ್ರೆ ನೀವು ಹೋರಾಟಕ್ಕೆ ಬೆಂಬಲ ಕೊಡ್ತೀರಾ ಸರ್?
ಅವರ ನಾನು ಅವ್ರಿಗೆ ಹೇಳ್ತಕ್ಕಂಥದ್ದು ಸರ್ಕಾರನ ಇಕ್ಕಟ್ಟಿಗೆ ಸಿಗಿಸ್ಬೇಕು ಅಂತಲ್ಲ, ಅವ್ರ ಬದುಕನ್ನು ಸರಿಪಡಿಸ್ಕೋಬೇಕು ಅನ್ನೋದಕ್ಕೆ ಉದ್ಯೋಗದಾರರು ಅವರು ದೃಢವಾದ ನಿರ್ಧಾರ ಮಾಡಬೇಕು. ನೀವೇನು ಭಿಕ್ಷುಕರಲ್ಲ ಅಂತ ಅದಕ್ಕೆ ಹೇಳಿದ್ದು. ನನಗೆ ಗೊತ್ತಿದೆ, ಎಷ್ಟೋ ಕುಟುಂಬದಲ್ಲಿ ಆ ಕುಟುಂಬದ ಹೆಣ್ಣು ಮಕ್ಕಳ ಒಡವೆ ತಗೊಂಡೋಗಿ ಬ್ಯಾಂಕ್ಗಳಲ್ಲಿ ಇಟ್ಟು, ಖಾಸಗಿಯವ್ರ ಹತ್ರ ಇಟ್ಟು, ಬ್ಯಾಂಕ್ಗಳಲ್ಲಿ ಎನ್ ಪಿ ಆಗಿ ಮಾಡಿರೋ ಸಾಲ ಬೀದಿಗೆ ಬಂದಿದ್ದಾರೆ ಸಾವಿರಾರು ಜನ ಸಣ್ಣ ಸಣ್ಣ ಗುತ್ತಿಗೆದಾರರು. ಯಾರ ಹತ್ರ ಹೇಳ್ಕೊಳ್ಳಾಗಿಲ್ಲ, ಬಿಡಾಗಿಲ್ಲ. ಇದು ಪರಿಸ್ಥಿತಿ. ಆರು ತಿಂಗಳಿಂದ ಎಲ್ ಒ ಸಿನೇ ರಿಲೀಸ್ ಮಾಡಿಲ್ಲ ಈ ಸರ್ಕಾರ. ಏನೋ ಗ್ಯಾರಂಟಿ, ಏನು ನುಡಿದಂತೆ ನಡೆದಿದ್ದೇವೆ ಅಂತಾರೆ. ನಡೆದಿದ್ದೀರಪ್ಪ, ನಾವಿಲ್ಲ ಅಂತ ಹೇಳ್ತೀವ? ನಿಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ನುಡಿದಂತೆ ನಡೆಯೋರು, ನೀವೊಬ್ಬರೇ ನಡೆಯೋರು. ಈ ರಾಜ್ಯದಲ್ಲಿ ಇವತ್ತು ನಿಮ್ಮ ನಿರೀಕ್ಷೆ ತೆರಿಗೆ ಸಂಗ್ರಹ ಮಾಡ್ತಕ್ಕಂಥದ್ದು ಎಲ್ಲಿಗೆ ಬಂದು ನಿಂತಿದ್ದೀರಿ? ಕಳೆದ ಒಂಬತ್ತು ತಿಂಗಳಲ್ಲಿ ಎಷ್ಟು ಶಾರ್ಟ್ ಫಾಲ್ ಆಗಿದೆ? ಯಾವುದೋ ನಾನು ನೋಡ್ತಾ ಇದ್ದೆ ಮಾಹಿತಿ. ಇನ್ನೂ ಸಹ ಈ ಮುಂದಿನ ಮೂರು ತಿಂಗಳಲ್ಲಿ ಏನು ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ ನಿರೀಕ್ಷೆ ಇಟ್ಟಿದ್ದರು ತೆರಿಗೆ ರೂಪದಲ್ಲಿ ನಾಲ್ಕು ಸೆಕ್ಟರ್ನಿಂದ, ಇನ್ನೂ ಅರವತ್ತೆರಡು ಸಾವಿರ ಕೋಟಿ ಮೈನಸ್ನಲ್ಲಿದ್ದಾರೆ.
ಸಾಲ ಮಾಡಲಿಕ್ಕೆ
ಅರ ಅನ್ನೋ ಸಾಲ ಮಾಡೋದು ಬೇರೆ.
ಅಲ್ಲ, ಇದಕ್ಕೆ ಇದಕ್ಕೆ ಸಾಲ ಮಾಡಲಿಕ್ಕೆ ಮುಂದಾಗ್ತಾರೆ.
ಈಗ ಅರವತ್ತೆರಡು ಸಾವಿರ ಕೋಟಿ ಇವರ ತೆರಿಗೆ ರೂಪದಲ್ಲಿ ಸರ್ಕಾರ ಖಜಾನೆ ತುಂಬಿಸ್ತೀವಿ ಅಂತ ಹೇಳಿದ್ರೆ ಒಂದು ಲಕ್ಷದ ಎಂಬತ್ತೈದು ಸಾವಿರ ಕೋಟಿ, ಒಂಬತ್ತು ತಿಂಗಳಿಗೆ ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಕೋಟಿನೂ ಇಪ್ಪತ್ತೈದು ಸಾವಿರ ಕೋಟಿ ಬಂದಿದ್ದಾರೆ. ಇನ್ನೂ ಅರವತ್ತು ಸಾವಿರ ಕೋಟಿ ಮೂರು ತಿಂಗಳಲ್ಲಿ ವಸೂಲಿ ಮಾಡಬೇಕೀಗ. ಬಸ್ ಫೇರ್ ಜಾಸ್ತಿ ಮಾಡಿದ್ರಿ, ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರಿ, ರಿಜಿಸ್ಟ್ರೇಷನ್ ವ್ಯಾಲ್ಯೂ ಜಾಸ್ತಿ ಮಾಡಿದ್ರಿ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದಿರಿ, ಸಿ ಪೆಟ್ರೋಲು ಡೀಸೆಲ್ದು ಸೆಸ್ ಜಾಸ್ತಿ ಮಾಡಿದ್ರಿ, ಇನ್ನು ಹೊಟ್ಟೆಗೆ ಹಾಕೊಳ್ಳೋ ಪೆಟ್ರೋಲಿಗೆ ಏರ್ಸ್ನೇ ಇದ್ದೀರಿ.
ಕರೆಂಟ್ ಬಿಲ್ ಜಾಸ್ತಿ, ಅಬಕಾರಿ ಐದಾರು ಸತಿ ಜಾಸ್ತಿ.
ಇಷ್ಟೆಲ್ಲ ಆದರೂ ನಿಮ್ಮ ಸಂಗ್ರಹದಲ್ಲಿ ಯಾಕೆ ಕೊರತೆ ಆಗಿದೆ ಆಗಿದ್ರೆ? ನಿಮ್ಮ ಆಡಳಿತ ಯಾವ ಮಟ್ಟಕ್ಕಿದೆ? ಇದೆಲ್ಲ ಸರಿಪಡಿಸ್ಕೊಳ್ಳಿ, ನಮಗೇನಿಲ್ಲ. ಪಾಪ ಕುಮಾರಸ್ವಾಮಿ ಬರ್ತಾನೆ ವಾರದಲ್ಲಿ ಒಂದಿನ, ಎಲ್ಲಿ ಬಂದೇನೋ ಒಂದು ಹೇಳಿಕೆ ಕೊಡ್ತಾನೆ ಸರ್ಕಾರದ ವಿರುದ್ಧ ಪಾಪ ಅಂತೆಲ್ಲ ಹೇಳ್ತಾರೆ. ಇರೋ ವಾಸ್ತವಾಂಶ ಹೇಳ್ಬೇಕಲ್ಲ. ನಾನು ನನಗೇನು ಹೊಟ್ಟೆಯವರಿಗೆ ಹೇಳ್ತೀನ? ಹೊಟ್ಟೆಯವರಿಗೆ ಯಾವುದಾದ್ರೂ ಒಬ್ಬ ಮತ್ತೆ ಯಾರೋ ಪಾಪ ಹೇಳಿದ್ದಾರೆ ಯಾರೋ, ಕುಮಾರಸ್ವಾಮಿ ಮೊದಲು ಐದು ಸಾವಿರ ಕೋಟಿ ಕೊಡಿಸ್ಲಿ ಬದ್ದಪ್ಪರ ಭದ್ರಾಗಿ ಅಂತೇಳಿ. ಅಲ್ಲಿ ಯಾವನೋ ಕೂತ್ಕೊಂಡ್ಬಿಟ್ಟು ಅಲ್ಲಿ ರಸ್ತೆಯಲ್ಲಿ ಹೇಳಿದ್ರಾಯ್ತಾ? ಸರ್ಕಾರದ ಮಂತ್ರಿಗಳು ಯಾವನಾದ್ರು ನನ್ನ ಹತ್ರ ಬಂದವನ? ಇಲ್ಲ ನನಗೇನಾದ್ರು ನಮ್ಗೆ ನಾ ಇಲಾಖೆಗೆ ಏನಾದ್ರು ಒಂದು ನಿಮ್ಮ ಪರವಾಗಿ ರಿಕ್ವೆಸ್ಟ್ ಮಾಡಿ ಅಂತ ಯಾರಾದ್ರು ಬಂದು ಕೇಳಿದ್ದೀರ ನನ್ನ? ನನ್ನನ್ನು ಯಾವ ರೀತಿ ನಡೆಸ್ಕೊತಾ ಇದ್ದೀರಿ?
ಈಗ ಫಿಫ್ಟೀನ್ ಇದು ಫೈನಾನ್ಸ್ ಕಮಿಷನ್ ಬಗ್ಗೆ ಚರ್ಚೆ ಮಾಡ್ತೀರಿ. ಫೈನಾನ್ಸ್ ಕಮಿಷನ್ ಬಗ್ಗೆ ಡಿವ್ಯಾಲ್ಯೂಷನ್ ಅಮೌಂಟು ಕಡಿಮೆ ಆಯಿತು ಅಂತ ಹೇಳಿ, ಗ್ರ್ಯಾಂಟ್ ಕಡಿಮೆ ಆಯಿತು ಅಂತೀರಿ. ಇದಕ್ಕೆ ಕಾರಣಕರ್ತರು ಯಾರು? B J P M L A ಶಾಸಕರನ್ನ ಬೈತೀರಿ, ಲೋಕಸಭಾ ಸದಸ್ಯರನ್ನ. ಈ ಸಿಸ್ಟಮ್ ತಂದವರು ಕಾಂಗ್ರೆಸ್ ಸರ್ಕಾರವೇ. ಸ್ವಾತಂತ್ರ್ಯ ಬಂದ ನಂತರ ಫೈನಾನ್ಸ್ ಕಮಿಷನ್ನ ರಚನೆ ಮಾಡಿದ್ದೆ ನೀವು, ಅದಕ್ಕೆ ಗೈಡ್ಲೈನ್ಸ್ ಇಟ್ಟವರು ನೀವೇ. ಹತ್ತು ಹತ್ತು ವರ್ಷ ಪ್ರಧಾನಮಂತ್ರಿಗಳಾಗಿ ನರೆ ಇವರಿದ್ರಲ್ಲ ಮನಮೋಹನ್ ಸಿಂಗು, ಇದೆಲ್ಲ ಸರಿಪಡಿಸ್ಕೊಳಕ್ಕೆ ಯಾಕೆ ಸರಿಪಡಿಸ್ಕೊಳ್ಳಿಲ್ಲ?
ಮನಮೋಹನ್ ಸಿಂಗ್
ಆಗಲೇ ಸರಿಪಡಿಸ್ಬೋದಾಗಿತ್ತಲ್ಲ. ಈಗ ನಮ್ಮ ಹಕ್ಕು ನಮ್ಮ ತೆರಿಗೆ ಜ್ಞಾನೋದಯ ಆಗಿದೆಯಾ? ಚರ್ಚೆ ಮಾಡೋಣ ಬನ್ನಿ.
ಸರ್. ಆಮೇಲೆ ಸರ್, ನಿನ್ನೆ ಜಾತಿ ಗಣತಿ
ಸರ್, ಈಗ ಗ್ಯಾರಂಟಿಗಳನ್ನ ಸಹಿಸ್ತಾ ಇಲ್ಲ ಅಂತಲ್ಲ ಸರ್ ವಿಪಕ್ಷಗಳು.
ನಾ ಏನು ಹೇಳಿ
ಸರ್, ಗ್ಯಾರಂಟಿ ಕೊಡ್ತಾ ಇರೋದನ್ನ ಸಹಿಸ್ತಾ
ನಾನು ಹೇಳ್ತಾ ಇದ್ದೀನಲ್ಲ, ಈ ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ಕೊಡ್ತಾರಲ್ಲ ಗೃಹಲಕ್ಷ್ಮಿ, ನಾಲ್ಕು ಸಾವಿರ ಮಾಡಿ ನಿಮಗೆ ಅಭಿನಂದಿಸ್ತೀನಿ.
ಸರ್, ನಾಳೆ ಜಾತಿ ಗಣತಿ
ನಾಲ್ಕು ಸಾವಿರ ಮಾಡಿ, ಡಬಲ್ ಮಾಡಿ, ತಪ್ಪೇನಿಲ್ಲ. ಆದರೆ ಬೇರೆ ಕೆಲಸನೂ ಮಾಡಿ. ನಾನು ಯಾವುದಕ್ಕೂ ಅಸೂಯೆ ಪಡೋ ಪ್ರಶ್ನೆ ಇಲ್ಲ. ಇವೇನು ಐವತ್ತೆರಡು ಸಾವಿರ ಇದೆ, ಅರವತ್ತೈದು ಸಾವಿರ ಕೊಟ್ಕೊಳ್ಳಿ. ಗಂಡಸರಿಗೂ ಫ್ರೀ ಮಾಡಿ ಬಸ್ಗೆ, ಏನು ತೊಂದರೆ ಇಲ್ಲ. ನಾನು ಅದರಲ್ಲಿ ಯಾವುದೇ ಕಾರಣಕ್ಕೂ ಅಸೂಯೆಯಿಂದ ಹೇಳಲ್ಲ. ಅದರಿಂದ ಇವತ್ತು ಆಯ್ತಪ್ಪ ಕೊಡಿ ಗ್ಯಾರಂಟಿ, ಅದ್ರ ಜೊತೆಗೆ ಬೇರೆ ಜವಾಬ್ದಾರಿ ನಿರ್ವಹಣೆ ಮಾಡಬೇಕಲ್ಲ, ಅದು ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ನಾಳೆ ಎರಡು ಸಮುದಾಯ ವಿರೋಧ ಇದೆ ಸರ್, ಒಕ್ಕಲಿಗ ಸಮುದಾಯ, ಲಿಂಗಾಯತ ಸಮುದಾಯ. ಸಿದ್ದರಾಮಯ್ಯ ಹಠಕ್ಕೆ ಬಿದ್ದು
ಇಲ್ಲಿ ಎರಡು ಸಮುದಾಯದ ಪ್ರಶ್ನೆ ಅಲ್ಲ ಇದು.
ವೈಜ್ಞಾನಿಕವಾಗಿ ಆಗಿಲ್ಲ ಅನ್ನೋ.
ಇಲ್ಲಿ ಎರಡು ಸಮುದಾಯದ ಪ್ರಶ್ನೆ ಬರೋಲ್ಲ, ಅದು ಸಿದ್ದರಾಮಯ್ಯನವ್ರು ಹೇಳೋದು. ಎರಡು ಸಮುದಾಯಗಳನ್ನು ಇವತ್ತು ಡಿಗ್ರೇಡ್ ಮಾಡಬೇಕು ಅಂತ ಹೇಳಿ. ಇಲ್ಲಿ ಇರ್ತಕ್ಕಂಥದ್ದು ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದ ಇಷ್ಟು ವರ್ಷಗಳಲ್ಲಿ ಯಾವ್ಯಾವ ಥರ ಇವತ್ತು ಬದಲಾವಣೆಗಳನ್ನು ತಂದಿದ್ದೇವೆ, ಅಧಿಕಾರಗಳ ಅಧಿಕಾರ ನಡೆಸಿ ಇವತ್ತು ಯಾವ್ಯಾವ ಸಮಾಜಗಳ ಪರಿಸ್ಥಿತಿ ಏನಿದೆ ಇವತ್ತು ಅದರ ಒಂದು ಮಾಹಿತಿಗಳನ್ನು ಇಟ್ಟು ಜಾತಿ ಗಣತಿ ಪ್ರ ಇದು ಎಷ್ಟಿದೆ ಅದು ಅದು ಒಂದು ಭಾಗ ಆ ಕಡೆ ಇಟ್ಕೊಳ್ಳಿ. ಯಾವ್ಯಾವ ಜಾತಿಯಲ್ಲಿ ಎಷ್ಟೆಷ್ಟು ಸಂಖ್ಯೆ ಇದೆ ಅನ್ನೋದು ಅದು ಒಂದು ಭಾಗ. ಅದೆಲ್ಲ ನಮಗಿಲ್ಲಿ ಬೇಕಾಗಿರೋದು. ಇಲ್ಲಿ ಬೇಕಾಗಿರೋದು ಯಾವ್ಯಾವ ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಬಡತನ ರೇಖೆನಲ್ಲಿ ಯಾರಿದ್ದಾರೆ, ಅದರ ಒಳಗೆ ಯಾರಿದ್ದಾರೆ, ಮೇಲೆ ಯಾರಿದ್ದಾರೆ, ಅವರಿಗೆ ಸರ್ಕಾರಗಳು ಏನು ಮೇಲೆತ್ತಲಿಕ್ಕೆ ಆ ತುಳಿದ ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಇರ್ಬೋದು, ಏನು ಎಲ್ಲ ಸಮಾಜದಲ್ಲೂ ಇದ್ದಾರೆ ಬಡವರು.
ಸರ್ ನಾಳೆ ಒಪ್ಕೋತೀರಾ ಸರ್? ಯಾಕಂದ್ರೆ ಅವರು ನಾಳೆ ಕ್ಯಾಬಿನೆಟ್ ನಲ್ಲಿ ತಂದು ಅದನ್ನು ಅಪ್ರೂವ್ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಅದು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ಇನ್ನೂ ನೋಡೋಣಂತೆ, ತರಲಿ ನೋಡೋಣಂತೆ, ಮಾತಾಡೋಣ.